ಬಯಲು ಗಾಳಿಯಲ್ಲಿ ಬೆಳಗುವ ದೀಪದ ವಿಸ್ಮಯ ಉಚ್ಚಯ ಮಹೋತ್ಸವ. ರಾಯಚೂರು ನಗರದ ಜ್ಯೋತಿ ಕಾಲೋನಿಯ ಶ್ರೀ ಉದ್ಭವ ಹುತ್ತಿನ ಸೌದತ್ತಿ ಯಲ್ಲಮ್ಮನ ದೇವಸ್ಥಾನದಲ್ಲಿ ಭಾರತ ಹುಣ್ಣಿಮೆಯ ಪ್ರಯುಕ್ತವಾಗಿ ಉಚ್ಚಾಯ ಮಹೋತ್ಸವವನ್ನು ದೇವಸ್ಥಾನದ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿ ವೆಂಕಟೇಶ ನಾಯಕರವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಬೆಳಗ್ಗೆಯಿಂದಲೇ ದೇವಸ್ಥಾನದಲ್ಲಿ ಪ್ರಥಮ ಅರ್ಚಕರಾದ ರಾಜಶೇಖರಯ್ಯ ಸ್ವಾಮಿ ಶಾಸ್ತ್ರಿಗಳವರ ಪುರೋಹಿತ್ಯದಲ್ಲಿ ಯಲ್ಲಮ್ಮ ತಾಯಿಗೆ ಜಲಾಭಿಷೇಕ, ರುದ್ರಾಭಿಷೇಕ, ವಸ್ತ್ರಧಾರಣೆ, ಪುಷ್ಪಾಲಂಕಾರ ಹಾಗೂ ಮಹಾಮಂಗಳಾರತಿಯನ್ನು ಸರ್ವ ಭಕ್ತರ ಸಮ್ಮುಖದಲ್ಲಿ ನಡೆದವು. ಸಂಜೆ 6 ಗಂಟೆಗೆ ಯಲ್ಲಮ್ಮನ ಉಚ್ಚಾಯ ಮಹೋತ್ಸವ ವಿಶೇಷವಾಗಿ ಮಹಿಳೆಯರೇ ದೇವಸ್ಥಾನದಿಂದ ಕೂಗಳತೆಯ ದೂರದಲ್ಲಿರುವ ಪಾದಗಟ್ಟೆವರೆಗೂ ಎಳೆದು ಯಲ್ಲಮ್ಮನ ಪುಣ್ಯ ಚರಣಗಳಿಗೆ ಪೂಜೆ ಸಲ್ಲಿಸಿ ಮರಳಿ ದೇವಸ್ಥಾನಕ್ಕೆ ಆಗಮಿಸಿದರು. ಮಹಿಳೆಯರು ಎಳೆದ ಈ ಉಚ್ಚಾಯ ಮಹೋತ್ಸವದಲ್ಲಿ ಸರ್ವ ಭಕ್ತರು ಭಂಡಾರವನ್ನು ಎರಚಿ ಯಲ್ಲಮ್ಮನ ಉಚ್ಚಾಯ ಮಹೋತ್ಸವಕ್ಕೆ ಭಂಡಾರದ ಲೇಪನ ಮಾಡಿದರು. ಉಚ್ಚಾಯ ಮಹೋತ್ಸವಕ್ಕಿಂತ ಮೊದಲು ದೇವಸ್ಥಾನದ ಹಿಂಭಾಗದಲ್ಲಿ ಬೃಹದಾಕಾರದ ಬಂಡೆಯ ಬೆಟ್ಟದ ಬಹು ಎತ್ತರದಲ್ಲಿ ಜೋರಾಗಿ ಬೀಸುವ ಬಯಲು ಗಾಳಿಯಲ್ಲಿಯೂ ಒಂದು ಮಣ್ಣಿನ ಮಡಿಕೆಯ ಕೊಪ್ಪರಿಕೆಯಲ್ಲಿ ದೇವಸ್ಥಾನದ ಭಕ್ತರಾದ ಅನಿಲ್ ಮರ್ಚೆಡ್ರವರು ಸಂಜೆ ಸುಮಾರು 6:30 ಗಂಟೆಗೆ ಮುಳ್ಳು ಕಲ್ಲುಗಳನ್ನು ಲೆಕ್ಕಿಸದೆ ಏಕಾಂಗಿಯಾಗಿ ಬೆಟ್ಟವನ್ನೇರಿ ಬೀಸುವ ಗಾಳಿಯಲ್ಲಿಯೂ ಕೂಡ ಬಂಡೆಯ ಮೇಲೆ ಕೊಪ್ಪರಿಕೆಯಲ್ಲಿ ಎಣ್ಣೆ ಬತ್ತಿಯನ್ನು ಹಾಕಿ ತಾಯಿ ಉದ್ಭವ ಹುತ್ತಿನ ಸೌದತ್ತಿ ಯಲ್ಲಮ್ಮನನ್ನ ಭಕ್ತಿಯಿಂದ ಮನದಲ್ಲಿ ನೆನೆದು ದೀಪವನ್ನು ಬೆಳಗಿದ ನಂತರವೇ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಹಾಗೂ ಉಚ್ಚಾಯ ಮಹೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಹಾಗೆ ಬೀಸುವ ಗಾಳಿಯಲ್ಲಿ ಬೆಳಗಿದ ದೀಪವು ಸುಮಾರು 24 ಗಂಟೆಗಳ ಕಾಲ ಬೆಳಗ್ತಾ ಇರುವ ವಿಸ್ಮಯದ ದೀಪವನ್ನು ಕಂಡಂತ ಭಕ್ತರು ಇದು ಉದ್ಭವ ಎಲ್ಲವನ್ನ ಪವಾಡವಂತೆ ಸರ್ವರು ದೀಪವಾದ ದರ್ಶನವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾದ ನಾಗರಾಜ, ವೀರನಗೌಡ ಹಂಚಿನಾಳ್, ಹನುಮಂತ ಪೊಲೀಸ್, ವೆಂಕಟೇಶ್ ಮೇಸ್ತ್ರಿ, ಗೋವಿಂದರಾಜು ಹೊಸೂರು, ಶರಣು ನರಸಿಂಹಲು, ನಾಗಲಾಪುರ ಮಲ್ಲೇಶ್ ಮೇಸ್ತ್ರಿ, ಈರಣ್ಣ ಗೋರಿಗುಂಟ್ಲು, ರಾಜು ರಾಘವೇಂದ್ರ, ಆಶಾಪುರ್ ಪಿಕಳಿಹಾಳ್ ಅಯ್ಯಪ್ಪಸ್ವಾಮಿ, ಹಿರೇಮಠ ಬ್ರಹ್ಮೇಂದ್ರ ಹಾಗೂ ಬಡಾವಣೆಯ ನಗರದ ಸರ್ವ ಸದ್ಭಕ್ತರು, ನೂರಾರು ಮಹಿಳೆಯರು, ಯುವಕರು, ಯುವತಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಶ್ರೀ ರೇಣುಕಾದೇವಿ ಎಷ್ಟು.
ಬಣ್ಣಿಸಲಿ ನಾನಿನ್ನ. ಹೊತ್ತಿನೊಳು ಉದ್ಭವಿಸಿ ಬಂದೆ ರಾಜ ನಾನಿನ್ನ. ಶ್ರೀ ರೇಣುಕದೇವಿ ಎಷ್ಟು ಬಣ್ಣಿಸಲಿ ನಾನಿನ್ನ, ಎಷ್ಟು ಬಣ್ಣಿಸಲಿ ನಾನಿನ್ನ. ಶ್ರೀ ರೇಣುಕದೇವಿ ಎಷ್ಟು ಬಣ್ಣಿಸಲಿ ನಾನಿನ್ನ.
ಕ್ಷಮಾಮೃತಾತ್ ಗಂಗದ್ವಯ ಪ್ರಜಾ ಭೂತಾನ್ಮಯ ಸಂಭವಕರ್ಧಮಾಂ ಮಂ ದತ್ತಾಂ ಮಾಗೋತಿಂ ವಾಸಿಂ ಶಮಯೇ ಪುಣ್ಯನಾಥಂ ರೂಪಂ ಸಮೇತದಾ ಅಭ್ರಾಕಂ. ನಮೋ ವಯಂ ವೈ ಶ್ರವಣಾಕುಮಹೇ ತಮೇಕಮಾಂಕಮಕಾಮಾಯ ವಶ್ಯಂ.